ಮೇಲೆ ಎಲ್ಲ ಗಾಯ ಕಚ್ಚಿ ಕಚ್ಚಿ ಜೀವಂತವಾಗಿ ಬಿಟ್ಟಿದ್ದಿದ್ರೆ ಸಾಕಿತ್ತು ಸರ್ ನಮ್ಗೆ.
ಗಾಯ ಮಾಡವ್ರೆ, ಪರ್ಚಿದ್ದಾರೆ, ಕಚ್ಚಿದ್ದಾರೆ ಸರ್, ಎದೆಗೆ ಕಚ್ಚವ್ರೆ.
ಅವ್ರು ಯಾರ ಮೇಲೆ ನನ್ ಕಂಪ್ಲೇಂಟ್ ಕೊಡ್ತಾ ಇರ್ಲಿಲ್ಲ. ನನ್ ಮಗಳಿಗೆ ರೇಪ್ ಮಾಡಿ ಜೀವಂತಾಗಿ ಬಿಟ್ಟಿದ್ದಿದ್ರು ನನ್ ಸಾಯೋವರೆಗೂ ನನ್ ಮಗಳಿಗೆ ನೋಡ್ತಾ ಇದ್ದೆ.
ಮಗುವಿನ ಎದೆ ಭಾಗವನ್ನ ಕಚ್ಚಿರುವಂತ ಗುರ್ತಿದೆ, ಸಿಗರೇಟ್ ಇಂದ ಸುಟ್ಟಿರುವಂತ ಗುರ್ತಿದೆ, ಕತ್ತಿನ ಮೇಲೆ ಕಾಲಿಟ್ಟಿರುವಂತ ಗುರ್ತಿದೆ, ಬೆನ್ಮೂಳೆಗಳನ್ನ ಮುರಿದು ಹಾಕಿದ್ದಾರೆ, ಕಾಲ್ನ ಮುರಿದು ಹಾಕಿದ್ದಾರೆ.
ಕಾಸು ಎಷ್ಟು ಬೇಕಾದ್ರೂ ದುಡ್ಡು ಮಾಡ್ಕೊಳ್ತೀನಿ ನಾವು. ನಮ್ಮ ಮಕ್ಕಳು ಬೇಕಣ್ಣ, ನಾ ಸಾಕಿರೋ ಮಕ್ಕಳು ನನಗೆ ಬೇಕಣ್ಣ. ಎಷ್ಟು ಕಷ್ಟ ವಯಸ್ಸಾಗಿ ಗೊತ್ತು.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ನಾವು ಎಂತಹ ದರಿದ್ರ ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದೇವೆ ಅಂದ್ರೆ ಹೇಳೋಕೂ ಮುಜುಗರವಾಗುತ್ತೆ. ಕೆಲವರನ್ನ ನೋಡಿದ್ರೆ ಇಂತಹ ಮತಿಹೀನರಿಗ ರಾಜ್ಯದ ಜನ ಮತ ಕೊಟ್ಟು ಎಂಎಲ್ಎ ಎಂಪಿ ಮಾಡಿರೋದು ಅಂತ ಎನಿಸ್ತದೆ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀವಿ ಗೊತ್ತಾ? ಅದಕ್ಕೆ ಕಾರಣವೇ ಕಣ್ಮರೆಯಾಗಿರುವ ಖುಷಿ. ಖುಷಿ 8ನೇ ತರಗತಿ ಓದುತ್ತಿದ್ದ ಹುಡುಗಿ, ಅಲ್ಲದೆ ಮಾತಾಡೋಕೆ ಬರಲ್ಲ, ಹೇಳಿದ್ದು ಕೂಡ ಕೇಳಲ್ಲ. ಅಂತಹ ವಿಕಲಚೇತನ ಹೆಣ್ಣು ಮಗುವನ್ನು ಕೂಡ ನೀಚರೋ ನಿಕೃಷ್ಟರೋ ಹರಿದು ಮುಕ್ಕಿದ್ದಾರೆ ಅಂದ್ರೆ ಇನ್ನೆಂತಹ ಕ್ರೂರ ಕೊಳಕು ಸಮಾಜದಲ್ಲಿ ನಾವು ನೀವೆಲ್ಲ ಇದ್ದೀವಿ ಅಂತ ಒಮ್ಮೆ ಆಲೋಚನೆ ಮಾಡಿ. ಇಷ್ಟಕ್ಕೂ ಖುಷಿ ವಿಚಾರದಲ್ಲಿ ರಾಜಕಾರಣಿಗಳನ್ನ ಯಾಕಿಷ್ಟು ಟೀಕೆ ಮಾಡ್ತಿದ್ದೀವಿ ಗೊತ್ತಾ? ಅದನ್ನ ವಿವರವಾಗಿ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡೋದನ್ನ ಮರಿಬೇಡಿ.
ಮಾಡೋ ಕೆಲಸ ಮಾಡ್ಬಿಟ್ಟೈತೆ, ಹುಡುಗಿನ ಪಿನ್ನು ಹಾಕೈತೆ, ಮಾಡಿ ಕೆಲಸ ಮಾಡ್ಬಿಟ್ಟು ಪಿನ್ನು ಹಾಕೈತೆ. ಅದ್ ಏನ್ ಅನ್ಯಾಯ ಸರ್? ಹುಡುಗಿ ನೋಡಿದ್ರೆ ಕಿವಿ ಇಲ್ಲ ಬಾಯಿ ಇಲ್ಲ, ಮೂಗಿ ಹುಡುಗರಿಗೆ ಮನ್ಸ್ ಹೆಂಗ್ ಬಂದೈತೆ ಸರ್ ಮಾಡೋಕೆ?
ಸ್ನೇಹಿತರೆ, ಭಾನುವಾರ ಸಂಜೆ ಅಪ್ರಾಪ್ತ ಬಾಲಕಿಯಾದಂತಹ ಖುಷಿಯನ್ನ ಕಿಡಿಗೇಡಿಗಳು ನಿಜಾತಿ ನೀಚವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅಲ್ಲದೆ ಆಕೆಯ ಮೃತದೇಹವನ್ನು ಕೂಡ ಬಿಡದಿಯ ಸಮೀಪದಲ್ಲಿರುವಂತಹ ರೈಲ್ವೆ ಹಳಿ ಪಕ್ಕದಲ್ಲಿ ಎಸೆದು ಹೋಗಿದ್ದಾರೆ. ಭಾನುವಾರ ಸಂಜೆಯ ನಂತರ ಮನೆಯವರು ಖುಷಿ ಕಾಣೆಯಾಗಿದ್ದಾಳೆ ಅಂತ ತಿಳಿದ ಕೂಡಲೇ ಎಲ್ಲ ಕಡೆ ಹುಡುಕಿಸಿದ್ದಾರೆ. ಕೊನೆಗೆ ಮಗಳನ್ನ ಕಿಡಿಗೇಡಿಗಳು ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು ಗೊತ್ತಾಗುತ್ತೆ. ಪೊಲೀಸರು ಎಂದಿನಂತೆ ಬಂದಿದ್ದಾರೆ, ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ರಿಪೋರ್ಟ್ ಕೂಡ ಬಂದಿದೆ. ರಿಪೋರ್ಟ್ನಲ್ಲಿ ಖುಷಿಯನ್ನ ಅತ್ಯಂತ ದಾರುಣವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆಂಬ ಅಂಶ ಬೆಳಕಿಗೆ ಬಂದಿದೆ. ಆದ್ರೆ ಇಲ್ಲಿಯವರೆಗೂ ಖುಷಿಯ ದಾರುಣ ಸಾವಿಗೆ ಕಾರಣರಾದ ಅತ್ಯಾಚಾರಿಗಳು ಯಾರು ಎನ್ನುವುದು ಗೊತ್ತಾಗಿಲ್ಲ.
ಖುಷಿ ಮನೆಯವರು ನಮಗೆ ನ್ಯಾಯ ಸಿಗೋವರೆಗೂ ಮಗಳನ್ನ ಮಣ್ಣು ಮಾಡೋದಿಲ್ಲ ಅಂತ 4 ದಿನ ಖುಷಿಯ ಮೃತದೇಹವನ್ನ ಮನೆಯ ಮುಂದೆ ಇಟ್ಟು ಪ್ರತಿಭಟನೆ ಮಾಡಿದ್ರು. ಆದ್ರೆ ಯಾವಾಗ ಈ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತು, ಆಗ ಪೊಲೀಸರೇ ಖುಷಿಯ ಮನೆಯವರ ಬಳಿ ಹೋಗಿ ಬಲವಂತವಾಗಿ ಅಂತಿಮ ಸಂಸ್ಕಾರ ಮಾಡಿಸಿದ್ರು. ಇದರ ಮಧ್ಯೆ ಡಿಸಿಎಂ ಡಿಕೆ ಶಿವಕುಮಾರ್ ಖುಷಿ ಮನೆಯವರ ಭೇಟಿ ಮಾಡಿದ್ರು. ಪರಿಹಾರ ಅಂತ 4-5 ಲಕ್ಷ ರೂಪಾಯಿ ಚೆಕ್ ಜಿಲ್ಲಾಡಳಿತದಿಂದ ಕೊಟ್ರು. ನಾಮಕಾವಸ್ಥೆ ಖುಷಿ ಮನೆಯವರನ್ನ ಮಾತನಾಡಿಸಿ ಬಂದ್ರು. ಇಷ್ಟೆಲ್ಲ ಆಯ್ತಲ್ಲ, ಯಾವ ಮಾಧ್ಯಮಗಳು ಕೂಡ ಖುಷಿ ಕಡೆ ತಿರುಗಿ ನೋಡ್ಲಿಲ್ಲ. ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಸತ್ತಾಗ ಆತನ ಮನೆಗೆ ಹೋಗಿದ್ದ ಸೋ ಕಾಲ್ಡ್ ಹಿಂದೂ ನಾಯಕರಾದಂತಹ ಬಿಜೆಪಿಯ ಆರ್ ಅಶೋಕ್ಗೆ, ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರನಿಗೆ ಹಿಂದೂ ಹೆಣ್ಣು ಮಗಳಾದ ಬಿಡದಿಯ ಖುಷಿ ಕಾಣ್ತಿಲ್ವಾ? ಯಾಕೆಂದ್ರೆ ಅಲ್ಲಿ ಸತ್ತಿರೋದು ಬಡ ಕುಟುಂಬದ ಹೆಣ್ಣು ಮಗು. ಆ ಹೆಣ್ಣು ಮಗುವದ್ದು ಬಲಿಷ್ಠ ಸಮುದಾಯ ಕೂಡ ಅಲ್ಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಖುಷಿಯ ದಾರುಣ ಸಾವಿಗೆ ಕಾರಣ ಹಿಂದೂನ ಮುಸಲ್ಮಾನನ ಎನ್ನುವುದು ಗೊತ್ತಿಲ್ಲ.
ಸಿಟಿ ರವಿ ಬರ್ತಾರೆ, ತೇಜಸ್ವಿ ಸೂರ್ಯ ಬರ್ತಾರೆ, ಬಸವರಾಜ್ ಯತ್ನಾಳ್ ಅವ್ರು ಬರ್ತಾರೆ, ಇನ್ನು ಯಾರ್ಯಾರೋ ಬಿಜೆಪಿಯ ನಾಯಕರುಗಳು ಬಂದು ಇವರು ಹಿಂದೂ ಸಂಸ್ಕೃತಿಯನ್ನ ನಾಶ ಮಾಡ್ತಾ ಇದ್ದಾರೆ, ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಾ ಇದೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಕೊಲೆ ಆಗ್ತಾ ಇದೆ ಅಂತ ಪ್ರತಿಪಾದನೆ ಮಾಡಿ ಬಹಳ ಅಗ್ರೆಸಿವ್ ಆಗಿ ಇಡೀ ದೇಶ ರಾಜ್ಯ ಗಮನವನ್ನ ಸೆಳೆಯುವಂತದ್ರ ಕಡೆ ಇವರು ನಾಟಕೀಯ ಬೆಳವಣಿಗೆ ಮಾಡ್ತಾರಲ್ಲ. ಇದೇ ಈ ಗ್ರಾಮದ ಒಂದು 16 ವರ್ಷದ ಬಾಲಕಿ, ಇವಕ್ಕೇನು ಕೂಡ ಅಕ್ಕಿಪಿಕ್ಕಿ ಸಮುದಾಯ ಆದ್ರೂ ಕೂಡ ಹಿಂದೂ ಅಲ್ವೇ?
ಒಂದು ವೇಳೆ ಖುಷಿ ಸಾವಿಗೆ ಅನ್ಯ ಸಮುದಾಯದವರು ಕಾರಣ ಅಂತ ಗೊತ್ತಾದ್ರೆ ಆಗ ಇವರಿಗೆ ಖುಷಿ ಹಿಂದೂ ಹೆಣ್ಣು ಮಗಳು ಅಂತ ಅನಿಸುತ್ತೆ. ಅವಾಗ ಇವರೆಲ್ಲ ಬರ್ತಾರೆ. ಖುಷಿ ಸಾವಿನಿಂದ ಹೇಗೆಲ್ಲ ರಾಜಕೀಯ ಲಾಭ ಪಡೆಯಬಹುದೋ ಹಾಗೆಲ್ಲ ಲಾಭ ಪಡೆದುಕೊಳ್ತಾರೆ. ಇಲ್ಲಿಯವರೆಗೂ ಈ ಬಿಜೆಪಿಗರು ಮಾಡಿಕೊಂಡು ಬಂದಿದ್ದು ಇದನ್ನೇ ಅಲ್ವಾ? ಯಾವ ಸಾವಿನಿಂದ ಹಿಂದೂ ಮುಸ್ಲಿಂ ದ್ವೇಷ ಹುಟ್ಟಿಸೋಕೆ ಸಾಧ್ಯವಿಲ್ವೋ ಅಂತಹ ಸಾವುಗಳಿಗೆ ಆರ್ ಅಶೋಕ್ ಬರಲ್ಲ, ವಿಜಯೇಂದ್ರನೂ ಬರಲ್ಲ, ಯತ್ನಾಳಂತೂ ಮೊದಲೇ ಬರಲ್ಲ. ಅಷ್ಟೇ ಯಾಕೆ, ಹಿಂದೂ ಮುಸ್ಲಿಂ ಕಂದಕ ಸೃಷ್ಟಿಸೋಕೆ ಅಂತಾನೆ ಹಗಲು ಎರಳು ದುಡಿಯುತ್ತಿರೋ ಕೆಲ ಬಕೆಟ್ ಮಾಧ್ಯಮಗಳಂತೂ ಖುಷಿಯಂತಹ ಸಾವುಗಳ ಕಡೆ ತಲೆ ಹಾಕಿನೂ ಮಲಗಲ್ಲ.
ಹೋಗಿ ನೋಡುವಾಗ ನನ್ನ ಮಗಳೇ ಕಾಣಿರೋದು, ನನ್ನ ಮಗಳಿಗೆ ಕಾಣಿರೋ. ಚೆನ್ನಾಗಿ ತಲೆ ಬುಡ ಮೇಲೆ ಹೊಡ್ದಿ, ಹಿಂದ್ಗಡೆ ಹೊಡ್ದಿ, ಕಾಲ್ ಮುರ್ದಿ, ಎಲ್ಲ ಎಳ್ಕೊಂಡು ಹೋಗಿರೋದು. ಹಿಂದ್ಗಡೆ ಎಲ್ಲ ಆ ಜಲ್ಲಿ ಮೇಲೆ ಎಲ್ಲ ಎಳ್ಕೊಂಡು ಹೋಗಿ ಅಲ್ಲಿ ಹಾಕಿರೋದು. ಅವಳ ನೋವು ತಡ್ಕೊಳಾಗದೆ ಎಲ್ಲ ಎಲೆ ಗಿಲೆ ಕಿತ್ಕೊಂಡು.
ಕೇವಲ ಬಿಜೆಪಿಗರು ಮಾತ್ರವಲ್ಲ, ಹೆಣ್ಣಿನ ಸಬಲೀಕರಣ, ಹೆಣ್ಣಿನ ರಕ್ಷಣೆ ಅಂತೆಲ್ಲ ಭಾಷಣ ಮಾಡೋ ಕಾಂಗ್ರೆಸ್ ನಾಯಕರು ಕೂಡ ಪಾಪ ಖುಷಿಗೆ ಆಗಿರುವ ಅನ್ಯಾಯಕ್ಕೆ ನ್ಯಾಯ ಕೊಡಿಸೋ ಕೆಲಸ ಮಾಡ್ತಿಲ್ಲ. ಖುಷಿ ಮನೆಯವರ ಕಣ್ಣೀರು ಒರೆಸೋ ಕೆಲಸ ಮಾಡ್ಲಿಲ್ಲ.
ಏನೋ DCM ಬಂದ್ರು, ನಾಲ್ಕು ಮಾತು ಆಡಿದ್ರು, ಜಿಲ್ಲಾ ಆಡಳಿತದಿಂದ ಪರಿಹಾರ ಅಂತ ಚೆಕ್ ಕೊಟ್ಟು ಹೋದ್ರು. ಆದ್ರೆ ಇಂತಹ ಅತ್ಯಾಚಾರಕ್ಕೆ, ಕೊಲೆಗೆ ಹಣ ಒಂದೇ ಪರಿಹಾರವಲ್ಲ ಎನ್ನುವ ಇಂಗಿತ ಜ್ಞಾನ ಕೂಡ DCMಗೆ ಇಲ್ಲ ಎನ್ನುವುದೇ ವಿಷಾದದ ಸಂಗತಿ. ಸ್ನೇಹಿತರೆ, ಈ ರಾಜಕಾರಣಿಗಳಿಗೆ ಖುಷಿ ಯಾರದ್ದೋ ಮನೆ ಹೆಣ್ಣು ಮಗಳು, ಅದರಲ್ಲೂ ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಿದ್ರೆ ಅದರಿಂದ ನಯಾ ಪೈಸೆ ಲಾಭ ಇಲ್ಲ ಅಂತಾನೆ ಭಾವಿಸಿದ್ದಾರೆ. ಯಾಕೆಂದ್ರೆ ದೊಡ್ಡ ಸಮುದಾಯದ ಬೆಂಬಲ ಸಿಗುತ್ತೆ, ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಲಾಭವಾಗುತ್ತೆ ಅಂದ್ರೆ ಮಾತ್ರನೇ ಇವರೆಲ್ಲ ಬರೋದು. ಇವರ ಹಿಂದೆ ಇವರನ್ನು ಸದಾ ಇಂದ್ರ ಚಂದ್ರ ದೇವೇಂದ್ರ ಅಂತ ಹಾಡಿ ಹೊಗಳೋ ಕೆಲ ಬಕೆಟ್ ಮಾಧ್ಯಮಗಳು ಕೂಡ ಬರೋದು. ಅದೇ ರೇಣುಕಾಸ್ವಾಮಿ ಕೊಲೆಯಾದಾಗ ತಿಂಗಳಾನುಗಟ್ಟಲೆ ಅದೇ ಸುದ್ದಿ ತೋರಿಸಿದವರಿಗೆ ಇಂದು ಬಿಡದಿಯ ಖುಷಿಯ ಸಾವು ಕಾಣ್ತಿಲ್ಲ. ಖುಷಿ ಹಿಂದೂ ಹೆಣ್ಣು ಮಗಳಾದ್ರೂ ಆಕೆಗಾಗಿ ನ್ಯಾಯ ಕೊಡಿಸ್ಬೇಕು ಅಂತ ಯಾರಿಗೂ ಅನಿಸುತ್ತಿಲ್ಲ. ಇಂತಹ ನಾಲಾಯಕ್ ನಾಯಕರಿಗೆ, ನೀಚ ರಾಜಕೀಯ ವ್ಯವಸ್ಥೆಗೆ, ಬೇಜವಾಬ್ದಾರಿತನದ ಕೆಲ ಮಾಧ್ಯಮಗಳಿಗೆ, ಜೀವಂತ ಶವವಾಗುತ್ತಿರೋ ಈ ಅವ್ಯವಸ್ಥೆಗೆ ತರ್ಪಣ ಬಿಡಬೇಕಾದ ಅನಿವಾರ್ಯತೆ ದಿನೇ ದಿನೇ ಹೆಚ್ಚುತ್ತಿದೆ.
ನಮ್ಮ ಹೆಣ್ಮಕ್ಳು ಆಚ ಕಡೆ ಹೋಗೋಲ್ಲ, ದುಡಿಮೆ ಮಾಡಿ ತಿಂತೀವಿ ಬೇಕಾದ್ರೆ. ಆಚ ಕಡೆ ಹೋಗಿ ಗಾರ್ಮೆಂಟ್ಸ್ ಕೆಲಸ ಕಲ್ಸೋಲ್ಲ, ಯಾಕಂದ್ರೆ ಪೋಲಿ ಪಂಡು ಹುಡುಗರೆಲ್ಲ ಚುಡಾಸ್ತಾರೆ ಅಂತ. ನಮ್ ಜೊತೆಗೆ ಕರ್ಕೊಂಡು ಹೋಯ್ತೀವಿ ವ್ಯಾಪಾರಗೆ, ಈ ತರ ಹೂವ ವ್ಯಾಪಾರ ಮಾಡ್ಕೊಂಡು ನಮ್ ಜೀವನ ಮಾಡ್ಕೊತಾ ಇದೀವಿ.
ನಾವು ದುಡಿಮೆ ಮಾಡಿದ್ರೆ ದುಡ್ಡು ನೋಡ್ಬೇಕು, ಇಲ್ಲಾಂದ್ರೆ ಇಲ್ಲ. ಈಗ ಹೆದ್ರೆ ಕೊಟ್ಟವ್ರಲ್ಲ, ಈಗ ನಮ್ಮ ಹೆಣ್ಮಕ್ಳಿಗೆ ಹೆಂಗ್ ಓದ್ಸೋಣ, ಯಾವ ರೀತಿ ಓದ್ಸೋಣ? ನಮ್ಗೆ ನ್ಯಾಯ ಕೊಡ್ಲೇಬೇಕು, ಸರ್ಕಾರ ನ್ಯಾಯ ಕೊಡ್ಲೇಬೇಕು. ನ್ಯಾಯ ಯಾವ ರೀತಿ ನ್ಯಾಯ ಕೊಡ್ತಾರೆ ಹೇಳಿ.
ಈಗಲಾದ್ರೂ ಸಿಎಂ ಸಿದ್ದರಾಮಯ್ಯನವರು ಇಂತಹ ಕುಲಗೆಟ್ಟ ಅತ್ಯಾಚಾರಿಗಳ ವಿರುದ್ಧ ಒಂದು ಹೊಸ ಕ್ರಾಂತಿಕಾರದ ಹೆಜ್ಜೆ ಹಾಕಬೇಕಿದೆ. ಭ್ರಷ್ಟರನ್ನ ಭೇಟಿಯಾಡೋಕೆ ಭ್ರಷ್ಟಾಚಾರ ನಿಗ್ರಹ ದಳ ಇದ್ದಂತೆ, ಉಗ್ರರನ್ನ ಸದೆ ಬಡಿಯೋಕೆ ಉಗ್ರರ ನಿಗ್ರಹ ದಳ ಇದ್ದಂತೆ, ಈ ಅತ್ಯಾಚಾರಿಗಳನ್ನ ತಡೆಯೋಕೆ ಅತ್ಯಾಚಾರ ನಿಗ್ರಹ ದಳವನ್ನ ರಚಿಸಿ ರಾಜ್ಯದ ಪ್ರತಿ ಪೊಲೀಸ್ ಠಾಣೆಯಲ್ಲೂ ಪ್ರತ್ಯೇಕ ವಿಂಗ್ ಶುರು ಮಾಡಬೇಕು. ಅತ್ಯಾಚಾರಿಗಳು ಬಲಿತವರೇ ಇರಲಿ, ಬಡವನೇ ಇರಲಿ, ಅಂತಹ ಕ್ರೂರ ಮೃಗಗಳನ್ನ ಕಟಕಟಿಯಲ್ಲಿ ತಂದು ನಿಲ್ಲಿಸೋಕೆ ರಾಜಕೀಯ ಒತ್ತಡಗಳಿಲ್ಲದೆ ಅತ್ಯಾಚಾರಿಗಳ ಹೆಡೆಮುರಿ ಕಟ್ಟೋಕೆ ಫುಲ್ ಪವರ್ ಅನ್ನ ಅಂತಹ ಅಧಿಕಾರಿಗಳಿಗೆ ನೀಡಬೇಕಿದೆ. ಗೃಹ ಸಚಿವರು ಕೂಡ ಆದಷ್ಟು ಬೇಗ ಇದಕ್ಕೆ ಶ್ರೀಕಾರ ಬರೆಯುವಂತಾಗಬೇಕು. ಇಲ್ಲದೆ ಹೋದ್ರೆ ಖುಷಿಯಂತಹ ಹೆಣ್ಣು ಮಕ್ಕಳ ಹೆತ್ತವರ ರೋದನೆ, ನೋವು, ಸಂಕಟ ಅದೆಲ್ಲದಕ್ಕಿಂತ ಅವರ ಉಸಿರು ಸರ್ಕಾರಗಳಿಗೆ ಸಂಕಷ್ಟ ತರೋದ್ರಲ್ಲಿ ಸಂದೇಹವೇ ಇಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.